ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವಿಚಾರ ಏನಪ್ಪ ಅಂದರೆ, ಮೊನ್ನೆ ನಾಲ್ಕನೇ ತಾರೀಕು ನಡೆದಂಥ ಘಟನೆ ಅದು ಒಂದು ದುರ್ದೈವ. ನಮಗೆ ಏನು ಇವತ್ತು ಬೆಂಗಳೂರವರು R C B Royal Challengers ಏನು R C B R C B ಅಂತಂದೇಳಿ ಬಾಯಿ ಬಡ್ಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಮ್ಮು ವಿಧಾನಸೌಧ ಹತ್ರ ಎಲ್ಲ ಹೋಗಿದ್ರಲ್ಲ, ಹನ್ನೊಂದು ಜನ ಬಲಿ ತಗೊಂಡ್ರಲ್ಲ, ಯಾವ ಸುಖಕ್ಕೋಸ್ಕರ, ಯಾರ ಖುಷಿಗೋಸ್ಕರ ಇದೆಯಲ್ಲ? ಇವತ್ತು ಇವ್ರಿವ್ರು ಮಾಡಿದ್ದ ಪ್ರಚಾರಕ್ಕೋಸ್ಕರ, ಇವ್ರಿವ್ರು ಮಾಡಿದ ತ್ಯಾವಲೆಗೋಸ್ಕರ, ಇವ್ರ ಪ್ರಚಾರ ತಗೊಳಗೋಸ್ಕರ ಇವತ್ತು ನಮ್ಮ ಬೆಂಗಳೂರು ನಗರದ ಕಮಿಷನರ್ ಅವ್ರನ್ನ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ನಾನು ಸರ್ಕಾರ ಒಂದು ಕೇಳೋಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕ ಸರ್ಕಾರನ ಇವತ್ತು ಸಸ್ಪೆಂಡ್ ಮಾಡಿದ್ರಲ್ಲ ಕಮಿಷನರ್ ಅವ್ರನ್ನ, ಇದೇ ರೀತಿ I P L suspend ಮಾಡಿ, ಇದೇ ರೀತಿ I P ಎಲ್ನ ನಿಲ್ಲಿಸಿ ಕರ್ನಾಟಕದಲ್ಲಿ ನೋಡೋಣ, ನಿಮಗೆ ಆಗುತ್ತಾ? ಆಗಲ್ಲ. ಯಾಕಂದರೆ ಇವತ್ತು ನೀವು ಮಾಡಿರೋ ತಪ್ಪಿಗೆ ನಮ್ಮ ಕಮಿಷನರ್ ಅವ್ರನ್ನ ನೀವು ಸಸ್ಪೆಂಡ್ ಮಾಡಿದ್ದೀರಿ. ನೀವು ಮೂರು ಜನನು ರಜಾ ರಾಜೀನಾಮೆ ಕೊಡಿ. ಹೋಮ್ ಮಿನಿಸ್ಟ್ರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ನೀವು ಕೂಡ ಮೂರು ಜನ ಮೂರು ತಿಂಗಳು ಸಸ್ಪೆಂಡ್ ಆಗಿ, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅತ್ತಾಗೆ. ಯಾಕಂದರೆ ನಮ್ಮ ಗೃಹ ಮಂತ್ರಿಗಳಂತೂ ಅದ್ಭುತ, ಕೋಟಿ ಕೋಟಿ ನಮಸ್ಕಾರ ಇವರಿಗೆ. ಎಂತೆಂಥ ನಿಜವಾಗ್ಲೂ ಇಂಥ ಗೃಹ ಮಂತ್ರಿಗಳು ನೋಡೇ ಇಲ್ಲ ನಾವು. ಏನು ಶಿಸ್ತು ಮಾಡ್ತಾರೆ ಆರ್ಡ್ರುಗಳೆಲ್ಲ, ಭಯಂಕರ ಆರ್ಡ್ರುಗಳು ಶಿಸ್ತು ಮಾಡಿದ್ದಾರೆ. ಇಂಥ ಹೋಮ್ ಮಿನಿಸ್ಟರ್ ಪಡೆದಿರೋದು ನಾವೇ ಧನ್ಯ. ಈ ಮೂರು ಮುತ್ತುಗಳು ಕಣ್ರಿ, ಇವು ಮೂರೂ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹಮಂತ್ರಿ, ಮೂರು ಮುತ್ತುಗಳು ಇವೆಲ್ಲ ಒಂಥರ ಚಿನ್ನ ರನ್ನ ಅಂತೀವಲ್ಲ ಆ ಥರ. ನಿಜವಾಗ್ಲೂ ಇವ್ರನ್ನ ಪಡೆದಿರೋಕೆ ನಾವು ಪುಣ್ಯ ಮಾಡಿರ್ಬೇಕು, ಏಳು ಏಳು ಕೋಟಿ ಪುಣ್ಯ ಮಾಡಿರ್ಬೇಕು. ಅಂಥವ್ರನ್ನ ಇವತ್ತು ನಾವು ಪಡ್ಕೊಂಡಿದ್ದೀವಿ. ಇವತ್ತು ನೀವೆಲ್ಲ R C B R C B ಅಂತೇಳಿ ಬಾಯ್ ಬಡ್ಕೊಂಡ್ರಲ್ಲ, ಇವತ್ತು ಕಮಿಷನರು ಕಮಿಷನರ್ ಅಂತ ಬಾಯ್ ಬಡ್ಕೊಳ್ರಿ ನೋಡೋಣ. ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ಮು ಅನ್ನೋದಿದ್ರೆ ಕಮಿಷನರ್ ಅವ್ರಿಗೆ ಸಪೋರ್ಟ್ ಮಾಡಿ. ನಿಮಗೆ ಆರ್ ಸಿ ಬಿ ಎಲ್ಲೋ ಇರೋ ಯಾರ್ಯಾರು ಆರ್ ಸಿ ಬಿ ಸಪೋರ್ಟ್ ಮಾಡಿದ್ರಲ್ಲ, ಅವೇ ತಾಡ್ತಾರೆ ಹೋಯ್ತಾರೆ, ಯಾವ ಊರಲ್ಲಿ ಇರ್ತಾರೋ ಗೊತ್ತಿಲ್ಲ ನಮಗೆ, ಯಾವ ಯಾವ ಊರವ್ರು ಅನ್ನೋದು ಗೊತ್ತಿಲ್ಲ ಇನ್ನೂ ಸರಿಯಾಗಿ. ಅಂಥವ್ರಿಗೆಲ್ಲ ನೀವು ಸಪೋರ್ಟ್ ಮಾಡಿದ್ರಲ್ಲ, ಹಾಂ ಸಪೋರ್ಟ್ ಮಾಡಿ ಅಂತ ಇಂಥ ಮಣ್ತಿನ ಕೆಲಸ ಮಾಡಿದ್ರಲ್ಲ, ಹೋಗಿ ಅಲ್ಲಿ ಹೋಗಿ R C B R C B ಇವತ್ತು ಕಮಿಷನರ್ ರೀ, ನಮ್ಮ ಕರ್ನಾಟಕದ ಕಮಿಷನರು ಸಪೋರ್ಟ್ ಮಾಡಿ. ಯಾಕೆ ಮಾಡೋಕ್ಕಾಗಲ್ಲ, ಮಾಡಿ ಸಪೋರ್ಟು. ಇವತ್ತು ಸರ್ಕಾರ ಮಾಡಿರೋ ತಪ್ಪಿಗೆ ಇವತ್ತು ಕಮಿಷನರ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇದು ಸಸ್ಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಚಿಕ್ಕ ಮಕ್ಕಳು ಹೇಳ್ತಾರೆ ಸರ್ಕಾರದ ತಪ್ಪು ಇದೆ ಅಂತಂದೇಳಿ, ಚಿಕ್ಕ ಮಕ್ಕಳು ಕೂಡ ಹೇಳ್ತಾರೆ ಸರ್ಕಾರ ತಪ್ಪು ಅಂತಂದೇಳಿ. ಇವತ್ತು ನೀವು ಸಸ್ಪೆಂಡ್ ಮಾಡಿರೋ ಥರ, ನಮ್ಮ ಕಮಿಷನರ್ ಅವರನ್ನ ಸಸ್ಪೆಂಡ್ ಮಾಡಿರೋ ಥರ ಇನ್ನು ಮುಂದೆ I P L ಅವಶ್ಯಕತೆ ಇಲ್ಲ. I P ಎಲ್ಲಿಂದ ಯಾರು ಜೀವನ ಮಾಡ್ತಾ ಇಲ್ಲ ರೀ. I P ಎಲ್ಲಿಂದ ನಾವು ಯಾರು, ನಮ್ಮ ರೈತ ಆಗಿರ್ಬೋದು, ಸೈನಿಕರಾಗಿರ್ಬೋದು, ಬಡವರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ನಮಗೆ ಏನೇನೂ ಪ್ರಯೋಜನ ಇಲ್ಲ I P ಎಲ್ಲಿಂದ. I P ಎಲ್ಲಿಂದ ಒಂದು ಪರ್ಸೆಂಟ್, ಒಂದು ರೂಪಾಯಿ, ಒಂದು ರೂಪಾಯಿ ಕೂಡ ನಮಗೆ ಉಪಯೋಗ ಇಲ್ಲ I P ಎಲ್ಲಿಂದ. ಈಗ ಕರ್ನಾಟಕದಲ್ಲಿ I P L ban ಮಾಡಿ ನೋಡೋಣ. ನಿಮಗೆ ತಾಕತ್ತನ್ನೋದಿದ್ರೆ ಸಸ್ಪೆಂಡ್ ಮಾಡಿದಿರಲ್ಲ ಇವ್ರನ್ನ, ಕಮಿಷನರ್ನ, ಇವಾಗ ನಿಮಗೆ ನಿಮಗೆ ನಿಮ್ಮ ತಾಕತ್ತು, ನಿಮ್ಮ ಪವರು ಅದನ್ನು ಅದ್ರ ಮೇಲೆ ತೋರಿಸಿ ನೋಡೋಣ, ಆಗುತ್ತಾ I P ಎಲ್ಲು? ಇದು ಬೇಕಾಗಿಲ್ಲ ಇದೆಲ್ಲ. ದೇಶ ದೇಶದ ಮೇಲೆ ಆಟ ಆಡ್ಕೊಳ್ಳಿ, ಅದು ಒಂಥರ ಸೈಲೆಂಟಾಗಿರುತ್ತೆ. ಆದರೆ ಈ ಥರ ವರ್ಷ ವರ್ಷ ಆಡ್ಕೊಂಡು ವರ್ಷ ವರ್ಷ ಎಲ್ಲ ಎಷ್ಟೋ ಜನ ಎಷ್ಟೋ ಸಂಸಾರಗಳು ಮುಂಡೆ ಮುಚ್ಕೊಂಡು ಹೋಗಿದ್ದಾವೆ.
ಎಷ್ಟೋ ಸಂಸಾರಗಳು ಬೀದಿ ಪಾಲಾಗಿದ್ದಾವೆ. ಇದಕ್ಕೆಲ್ಲ ಬೆಟ್ಟಿಂಗ್ ಕಟ್ಟಿ ಬೆಟ್ಟಿಂಗ್ ಆಡ್ಕೊಂಡು ಒಂದು ಒಬ್ಬ ವ್ಯಕ್ತಿನ ಬೆಟ್ಟಿಂಗಲ್ಲಿ ಹರಾಜು ಹಾಕ್ಕೊಂಡು ಈ ರೀತಿ ಆಟ ಆಡ್ಸೋದು ಇದು ಕಾನೂನು ಪ್ರಕಾರ ತಪ್ಪೇ, ಇದು ಸಂವಿಧಾನ ಪ್ರಕಾರ ತಪ್ಪೇ ಇದು. ನೀವೆಲ್ಲ ತಿಳ್ಕೊಳ್ಳಿ ಬೇಕಾದ್ರೆ ನೋಡೋಣ, ನೀವೆಲ್ಲ ದೊಡ್ಡ ಮೇಧಾವಿಗಳಲ್ಲ, ತಿಳ್ಕೊಂಡು ನಿಜವಾಗ್ಲೂ ಇದನ್ನು ಬ್ಯಾನ್ ಮಾಡಿ. ನಮ್ಮ ಕಮಿಷನರ್ ಯಾವ ರೀತಿ ನೀವು ಸಸ್ಪೆಂಡ್ ಮಾಡಿದಿರೋ, ನಿಮಗೆ ಪವರ್ ಇದ್ದರೆ, ನಿಮಗೆ ಅಧಿಕಾರ ಇದ್ದರೆ, ನಿಮಗೆ ನಿಜವಾಗ್ಲೂ ನೀವು ಕೆಪಾಸಿಟಿನ ಈ ಆರ್ ಸಿ ಬಿ ಏನು ಟೀಮ್ ಇದೆಯಲ್ಲ, ಈ ನಮ್ಮ ಕ ಯಾವ್ದಿದು ಅದ್ರ ಮೇಲೆ ತೋರಿಸಿ ನೀವು ನೋಡೋಣ. ಇವತ್ತೆಲ್ಲ ನೀವು ನೀವು ಸೇರ್ಕೊಂಡು ನಮ್ಮ ಕರ್ನಾಟಕ ಏನು ಅದು ಕ್ರಿಕೆಟ್ ಸ್ಪೋರ್ಟ್ಸ್ ಅಥಾರಿಟಿ ಇದೆಯಲ್ಲ, ನೀವು ಇಬ್ಬರೂ ಸೇರ್ಕೊಂಡು ಇವತ್ತು ಹನ್ನೊಂದು ಜನನ ಬಲಿ ತಗೊಂಡಿದ್ದೀರಿ. ಅಂದರೆ ಹನ್ನೊಂದು ಜನ ಆಟಗಾರರಿಗೆ ಹನ್ನೊಂದು ಜನ ದೃಷ್ಟಿ, ಒಂಥರ ದೃಷ್ಟಿ ತೆಗೆದಂಗೆ ಆಗ್ಬಿಟ್ಟೈತಿ ಇವತ್ತು. ಇಷ್ಟು ಅನ್ಯಾಯ ಘೋರ. ಪಾಪ ಮಕ್ಕಳು ಇವತ್ತು ಎಷ್ಟೋ ಜನಕ್ಕೆ ಒಬ್ಬೊಬ್ಬರು ಮಕ್ಕಳಿದ್ದಾರೆ. ಅದು ಯಾವ್ದೋ ಹುಡುಗಿ ಹಾಲ್ ಟಿಕೆಟ್ ಇಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಬಂದಿತ್ತಂತ ಮನೇಲಿ, ಯಾವ ಎಕ್ಸಾಮ್ ಇದಾವೋ ಗೊತ್ತಿಲ್ಲ, ಹಾಲ್ ಟಿಕೆಟ್ ಇಸ್ಕೊಂಬರಕ್ಕೆ ಹೋಗ್ತೀನಿ ಅಂತಂದು ಹೇಳ್ಬಿಟ್ಟು ಸುಳ್ಳು ಹೇಳಿ ಬಂದಿತ್ತಂತೆ. ನಿಜನೋ ಸುಳ್ಳ ಗೊತ್ತಿಲ್ಲ, ಒಂದು ಒಂದು ಮಾಹಿತಿ ಬಂದಿರತಕ್ಕಂಥ ವಿಚಾರ. ದಯವಿಟ್ಟು ಜನಗಳಿಗೆ ಹೇಳ್ತೀನಿ, ಈ ಥರ ಕೋತು ಕೋತುಗಳು ಥರ ಆಡೋದು, ಈ ಥರ ಮಂಗ್ ಮಂಗುಗಳು ಥರ ಆಡೋದು, ಈ ಥರ ಬೇಬರ್ಸಿಗಳು ಥರ ಆಡೋದು, ಇದೆಲ್ಲ ನಿಲ್ಲಿಸಿ. ಅಭಿಮಾನ ತೋರಿಸಿ, ಮನೇಲಿ ತೋರಿಸಿ ಅಭಿಮಾನನ. ಈ ಥರ ಹುಚ್ಚು ಹುಚ್ಚು ಅಭಿಮಾನ, ಇಂಥ ಅಭಿಮಾನನ ನಮ್ಮ ಕನ್ನಡ ಭಾಷೆ ಮೇಲೆ ತೋರಿಸಿ, ನಮ್ಮ ಕನ್ನಡ ಭೂಮಿ ತಾಯಿ ಮೇಲೆ ತೋರಿಸಿ, ನಮ್ಮ ಕರ್ನಾಟಕದ ನೀರಿನ ಮೇಲೆ ತೋರಿಸಿ. ಕೊಪ್ಪಿ ಮುಂಡತ್ತವ ಯಾಕೆ ಹೋಗಿ ಸಾಯ್ತೀರ ಈ ಥರ? ಮನೇಲಿ ಕುತ್ಕೊಂಡು ಟಿ ವಿಲಿ ನೋಡಿ ನೋಡ್ರಿ, ಮೊಬೈಲಲ್ಲಿ ನೋಡ್ರಿ. ಏನು ನಾವೆಲ್ಲ ಸತ್ತೋಗ್ಬಿಟ್ಟು ಬಂದು ನಾವು ಮೊಬೈಲಲ್ಲಿ ಕುತ್ಕೊಂಡು ನೋಡಿದೀವಪ್ಪ, ಕೆಲಸದಲ್ಲಿ ಅದು ಕೆಲಸ ಮಾಡ್ಕೊಂಡು ಮೊಬೈಲಲ್ಲಿ ಕೂತ್ಕೊಂಡು ನೋಡ್ಕೊಂಡಿದ್ದೀವಿ ನಾವು. ಆ ಎಷ್ಟೋ ಜನ ಏನು ಪುಟ್ಕೋಸಿ ಇರೋ ಜಾಗದಲ್ಲಿ ನಾಲ್ಕು ನಾಲ್ಕು ಲಕ್ಷ ಜನ ಹೋದರೆ ಎಲ್ಲರೂ ಇರ್ತಾರೆ. ಇದರಲ್ಲಿ ಸರ್ಕಾರದ್ದು ಮೊದಲೇನೋ ತಪ್ಪಿದೆ, ಆಮೇಲೆ ಏನು ನಮ್ಮ ಕರ್ನಾಟಕ ಸ್ಪೋರ್ಟ್ಸ್ ಆಪ್ ಅದರದ್ದು ತಪ್ಪಿದೆ, ಮತ್ತು ಜನಗಳದ್ದು ತಪ್ಪಿದೆ. ಈ ಕಮಿಷನರ್ದು ಯಾವುದೇ ತಪ್ಪಿಲ್ಲ, ಒಂದೇ ಒಂದು ಪರ್ಸೆಂಟ್ ಕೂಡ ಕಮಿಷನರ್ ತಪ್ಪಿಲ್ಲ. ಅವ್ರನ್ನ ಸಸ್ಪೆಂಡ್ ಮಾಡಿರೋದು ತಪ್ಪಿದೆ. ದಯವಿಟ್ಟು ಅವ್ರನ್ನ ಮತ್ತೆ ವಾಪಸ್ ತಗೊಳ್ಳಿ ಅಂತಂದೇಳಿ ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದೀನಿ. ಆ ಥರ ಅವ್ರನ್ನೂ ಸಸ್ಪೆಂಡ್ ಆಗಂಗಿದ್ರೆ ನೀವು ಮೂರು ಜನನೂ ಕೂಡ ನೀವು ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಕುಂತ್ಕೊಳ್ಳಿ. ಎಂಥ ರಾಜಕಾರಣಿಗಳು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿರೋ ಕಿತ್ತೋಗಿರೋ ರಾಜಕಾರಣಿಗಳು ಎಲ್ಲೆಲ್ಲಿ ನೋಡಿಲ್ಲ ರೀ. ಅಲ್ಲ, ಪ್ರಯೋಗ ರಾಜ್ಯದಲ್ಲಿ ಸತ್ತೋಗಿರೋದಕ್ಕೆ ಅಲ್ಲಿ ಸತ್ತೋಗ್ಲಿಲ್ವಾ, ಅಲ್ಲಿ ಯಾರು ಹೊಣೆ ಅದಕ್ಕೆ, ಈ ಥರ ಮಾತಾಡ್ತಿರಲ್ರಿ. ನಿಮಗೇನು ಮಾನವತೆ ಮನುಷ್ಯತ್ವ ಇಲ್ವೇ ಅಲ್ಲ? ಪ್ರಯಾಗ ರಾಜ್ಯದಲ್ಲಿ ಅವ್ರು ಸಗಣಿ ತಿಂದ್ರಪ್ಪ, ನೀವು ತಿಂತೀರಂಗಾರೆ? ಆ ಅಲ್ಲಿ ಜನಗಳು ಅಲ್ಲಿ ಅವರು ಸಗಣಿ ತಿಂದಿದ್ರು, ಅವರು ಮಾಡಿದ್ರಲ್ಲ ಸಗಣಿ ತಿಂದಿದ್ರು, ನೀವೇನು ತಿಂತೀರಾ? ನೀವು ಅದನ್ನೇ ತಿಂತೀರ ಹಂಗಾದ್ರೆ? ಅಲ್ಲಿ ಸೊಲ್ಲಿಲ್ವಾ, ಇಲ್ಲಿ ಸಾಯ್ಲಿಲ್ವಾ, ಅಲ್ಲಿ ಆಗ್ಲಿಲ್ವಾ, ನಿಮ್ಮ ಕಾಲದಲ್ಲಿ ಎಷ್ಟೆಷ್ಟು ಅನಾಹುತ ಆಗ್ಲಿಲ್ವಾ? ಆ ಅದ್ಭುತ ರೀ, ನಿಮ್ಮಂಥ ಪಡೆದಿರೋ ನಾವೇ ಧನ್ಯರಿ ನಿಜವಾಗ್ಲೂ. ಅವರೆಲ್ಲ ಸರಿ ಇಲ್ಲ ರೀ, ಅವರೆಲ್ಲ ಸರಿ ಇಲ್ಲ, ನೀವು ಸರಿ ಇದ್ರಲ್ಲ. ಅವರೆಲ್ಲ ಸರಿ ಇಲ್ಲದಕ್ಕೆ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ಸರಿ ಇಲ್ಲದಕ್ಕೆ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಬುದ್ಧಿ ಇಲ್ಲ, ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ನೀವು ಒಳ್ಳೆಯವರಾಗಿ ನೀವ್ಯಾಕ್ರಿ ಕೆಟ್ಟರಾಗ್ತೀರಾ?
ಅವರಂತೂ ಸರಿ ಇಲ್ಲ, ಅವರು ಅಯೋಗ್ಯರು, ಮುಟ್ಟಾಳರು. ನೀವು ಒಳ್ಳೆಯವರಲ್ವಾ? ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದು ಏನಕ್ಕೆ? ಅವರೇ ಅವ್ರು ಮಾಡಿರ್ಲಿಲ್ವಾ? ಅವ್ರ ಕಾಲದಲ್ಲಿ ಆಗಿರಲಿಲ್ವಾ? ಅವ್ರ ಕಾಲದಲ್ಲಿ ಎಷ್ಟು ಅನಾಹುತ ಆಗಿತ್ತು? ಈ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ರಾಜ್ಕುಮಾರ್ ಅವ್ರು ಸತ್ತೋದಾಗ ಆಗಲಿಲ್ವಾ? ಯಾವಾಗ ಯಾರು ಮಾಡಿಸಿದ್ರು, ಏನಾಗಿತ್ತು? ಈ ಥರ ಫಂಕ್ಷನ್ ಮಾಡಿರಲಿಲ್ಲ ಸ್ವಾಮಿ. ಅಲ್ಲಿ ಯಾತ್ರೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಗಲಾಟೆ ಆಗಿತ್ತು, ಅದನ್ನು ಯಾರು ಮಾಡಿಸಿದ್ರಂತನೂ ಗೊತ್ತೈತೆ ಇಡೀ ಕರ್ನಾಟಕಕ್ಕೆ. ಆಹಾ, ಅವಾಗಿಂದಕ್ಕೂ ಇವಾಗಿಂದಕ್ಕೂ ನೀವು ಜೋಡಣೆ ಮಾಡ್ತಿರಲ್ಲ, ಎಂಥ ಸರ್ಕಾರ ನಡೆಸ್ತಾ ಇದ್ದೀರೋ. ನಿಜವಾಗ್ಲೂ ನಮ್ಮ ಕರ್ನಾಟಕದ ಜನತೆ ತುಂಬ ಪುಣ್ಯ ಮಾಡಿದ್ದಾರೆ, ಅನುಭವಿಸ್ರಿ. ಇನ್ನು ಏನೇನಾಗುತ್ತೋ ಮೂರು ವರ್ಷ ನಮಗಂತೂ ಗೊತ್ತಿಲ್ಲ, ಮುಂದೆ ಆಗುತ್ತಾ ಇರುತ್ತೆ, ಅನುಭವಿಸ್ತಾ ಇರಿ. ಈ ಥರ ಬರ್ತಾನೆ ಇರಿ, ಸಾಯ್ತಾನೆ ಇರಿ, ಈ ಥರ ಹುಚ್ಚ ಅಭಿಮಾನ ತೋರಿಸ್ತಾನೆ ಇರಿ. ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಅಭಿಮಾನ ಅಂತ ಅಭಿಮಾನ, ಯಾವ ಪುಟ್ಕೋಸಿ ಅಭಿಮಾನ ರೀ? ಸಾಯಂತ ಅಭಿಮಾನನ, ಸತ್ತು ಹೋಗೋ ಅಭಿಮಾನನ? ನಿಮಗೆ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ. ಬದಲಾವಣೆ ಆಗ್ರಿ. ನಿಮ್ಮ ಅಪ್ಪ ಅಮ್ಮನಿಗೆ ಅಭಿಮಾನ ತೋರಿಸಿ, ನಿಮ್ಮ ಊರಲ್ಲಿ ಅಭಿಮಾನ ತೋರಿಸಿ, ನಿಮ್ಮ ಊರಿಗೋಸ್ಕರ ಅಭಿಮಾನ ತೋರಿಸಿ. ಕೋಪಿ ಮುಂಡತವ ಯಾವ ಕ್ರಿಕೆಟ್ನವ್ರಿಗೆ ಅಭಿಮಾನ ತೋರಿಸ್ತಾರೆ ವರ್ಷ ವರ್ಷ ಆಡೋರಿಗೆ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಎಲ್ಲರಿಗೂ ನಮಸ್ಕಾರ. ಬದಲಾವಣೆಯಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ.